ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಲ್ ಸಿ ರಾಜ್ಯ ಪಾಠ್ಯಕ್ರಮದಲ್ಲಿ ಅಂದರೆ ಸ್ಟೇಟ್ ಸಿಲೆಬಸ್ ಅತಿ ಹೆಚ್ಚು ಅಂಕ ಗಳಿಸಿದಂತಹ ಮುತ್ತಪ್ಪನ್ ಮಲಯಾಳಿ ಸಮಾಜ ಸದಸ್ಯರ ಮಕ್ಕಳ ಪಾಲಕರು ದೇವಸ್ಥಾನ ವತಿಯಿಂದ ವೆಳ್ಳಾಟ ನಡೆಸುತ್ತಿದ್ದು, ಈ ದಿನದ ಕಾರ್ಯಕ್ರಮ ಸಂದರ್ಭದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ನಮ್ಮ ಶ್ರೀ ಮುತ್ತಪ್ಪನ್ ಮಲಯಾಳ ಸಮಾಜದ ಸದಸ್ಯರ ಮಕ್ಕಳಿಂದ ಕೈಗೊಳ್ಳುವ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಅತಿಥಿಗಳಾಗಿ ವೇದಿಕೆಗೆ ಆಗಮಿಸಿ ಈ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ಎರಡು ಹಿತನುಡಿ ನಾಡಬೇಕಾಗಿ ಕೋರಿಕೊಂಡು ನಮ್ಮ ಈ ವೇದಿಕೆಗೆ ಮೊದಲನೇದಾಗಿ ನಮ್ಮ ಶ್ರೀ ಮುತ್ತಪ್ಪನ್ ಮಲಯಾಳಿ ಸಮಾಜದ ಅಧ್ಯಕ್ಷರಾದಂತಹ ಟಿ ಜಿ ಸುಮೇಶ್ ಇವರನ್ನು ವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ. ಸಮಿತಿಯ ಉಪಾಧ್ಯಕ್ಷರಾದಂತಹ ಸಜೀವನ್ ಸಿ ಆರ್ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಅದೇ ರೀತಿಯಲ್ಲಿ ಬಿ ಒ ಪ್ರಭಾಕರಾದಂತಹ ಬಿಂದು ಮೇಡಮ್ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಪುರಸಭಾ ಅಧ್ಯಕ್ಷರಾದಂತಹ ದೇಚಮ್ಮ ಕಾಳಪ್ಪ ಇವರನ್ನು ಸಹ ನಾವು ಆಹ್ವಾನಿಸಿದ್ದು, ಅವರು ವಿನಾಕಾರಣಗಳಿಂದ ಬರಲು ಸಾಧ್ಯವಾಗಿರುವುದಿಲ್ಲ. ಇವರಿಗೂ ಸಹ ನಮ್ಮ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿಯಲ್ಲಿ ಅಚ್ಚಕಾಳಿರ ಪಳಂಗಪ್ಪ ಅಂತಾರಾಷ್ಟ್ರೀಯ ಹಾಕಿ ತೀರ್ಪುಗಾರರು ಇಲ್ಲಿಗೆ ಆಗಮಿಸ್ತಾರೆ. ಇವರಿಗೆ ಇವರು ಸಹ ವೇದಿಕೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ರೀತಿಯಲ್ಲಿ ಕಾವೇರಿ ಶಾಲೆಯ ಅಧ್ಯಕ್ಷರಾದಂತಹ ಸುದೇಶ್ ಹಾಗೂ ಕಾವೇರಿ ಶಾಲೆಯ ಕಾರ್ಯದರ್ಶಿ ಆದಂತಹ ವಿನೋದ್ ಕುಮಾರ್ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಶೀಬಾ ಪೃಥ್ವಿನಾಥ್ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಶಂತ ಶಿಕ್ಷಕರಾದಂತಹ ಶಿಕ್ಷಕಿಯಾದಂತಹ ಕವಿತಾ ಮನೋಜ್ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ವಿರಾಜಪೇಟೆಯ ಪುರಸಭಾ ಸದಸ್ಯರಾದಂತಹ ಸಿ ಕೆ ಪೃಥ್ವಿನಾಥ್ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ದೇವತಾ ಪ್ರಾರ್ಥನೆಯೊಂದಿಗೆ ಆರಂಭಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ದೇವತಾ ಪ್ರಾರ್ಥನೆ ಅನು ರಾಜೇಶ್.
ಗಜವದನ ಬೇಡುವೆ ಗೌರಿ ತನಯ ಜಗವಂದಿತನೆ ಸುಜನರ ಪೊರೆವನೆ ಗಜವದನವೇ ಗೌರಿ ತನಯ.
ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಶ್ರೀ ಮುತ್ತಪ್ಪನ ಮಲಯಾಳ ಸಮಾಜ ಅಧ್ಯಕ್ಷರಾದಂತಹ ಪಿ ಜಿ ಸುಮೇಶ್ ಇವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಲ್ಲಿ ಶ್ರೀ ಮುತ್ತಪ್ಪನ ಮಲಯಾಳ ಸಮಾಜದ ಉಪಾಧ್ಯಕ್ಷರಾದಂತಹ ಸಿ ಆರ್ ಸಜೀವನ್ ಇವರಿಗೂ ಸಹ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಬಿಂದು ಮೇಡಮ್ ಬಿ ಒ ಪ್ರಭಾ ಅವರು ವಿರಾಜಪೇಟೆ ಇವರಿಗೂ ಸಹ ನಮ್ಮ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಕಾಳಚೇರ ಪಳಂಗಪ್ಪ ಅಂತಾರಾಷ್ಟ್ರೀಯ ಹಾಕಿ ತೀರ್ಪುಗಾರರು ಇವರಿಗೂ ನಮ್ಮ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿಯಲ್ಲಿ ಕಾವೇರಿ ಶಾಲೆಯ ಅಧ್ಯಕ್ಷರಾದಂತಹ ಸುದೇಶ್ ಇವರಿಗೂ ಸಹ ಸಮಿತಿ ಪರವಾಗಿ ಹೃದಯ ತುಂಬಿದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಕಾವೇರಿ ಶಾಲೆಯ ಕಾರ್ಯದರ್ಶಿಯಾದಂತಹ ವಿನೋದ್ ಸರ್ ಇವರಿಗೂ ಸಹ ನಮ್ಮ ಸಮಿತಿ ಪರವಾಗಿ ಹೃದಯ ತುಂಬಿದ ಸ್ವಾಗತವನ್ನು ಕೋರುತ್ತಿದ್ದೇವೆ. ವಿರಾಜಪೇಟೆ ಮಲಯಾಳಿ ಮಹಿಳಾ ಸಂಘದ ಅಧ್ಯಕ್ಷರಾದಂತಹ ಶೀಬಾ ಪೃಥ್ವಿನಾಥ್ ಇವರಿಗೂ ಸಹ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸಂತಾನಮರ ಶಾಲೆಯ ಶಿಕ್ಷಕರಾದಂತಹ ಕವಿತಾ ಮನೋಜ್ ಇವರಿಗೂ ಸಹ ನಮ್ಮ ಸಮಿತಿ ಪರವಾಗಿ ಹೃದಯ ತುಂಬಿದ ಸ್ವಾಗತವನ್ನು ಕೋರುತ್ತಿದ್ದೇವೆ. ನಿವೃತ್ತ ಬಿ ಎಸ್ ಎನ್ ಎಲ್ ಆದಂತಹ ಪದ್ಮನಾಭನ್ ಇವರಿಗೂ ಸಹ ನಮ್ಮ ಸಮಿತಿ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿಯಲ್ಲಿ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಇಲ್ಲಿ ಬಂದು ಸೇರಿದಂತಹ ಸರ್ವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳು ಮಾತ್ರವಲ್ಲ, ಅವ್ರನ್ನ ಮಾತ್ರ ಅವ್ರದ್ದು ಕುಟುಂಬಸ್ಥರು ಮಾತ್ರ ಯಾರನ್ನೂ ನಾವು ಇದು ಆಗಿಲ್ಲ. ಇಲ್ಲಿ ಎಸ್ ಎಲ್ ಸಿಯಲ್ಲಿ ಪಾಸ್ ಆದ್ರೆ ಹೆಚ್ಚಿನ ವಿಷಯ ಇರುವಂತಹ ಒಂದು ಕಾರ್ಯಕ್ರಮ ಇದು ಮಾಡಿದ್ದೀವಿ ಹೊರತು ಅತಿ ಹೆಚ್ಚು ಅಂಕ ಪಡೆದಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತ್ರ ಇಲ್ಲಿ ಸನ್ಮಾನ ಮಾಡೋ ಕಾರ್ಯಕ್ರಮ ಅಂತ ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ನಡೆಸಲು ಇಚ್ಛಿಸುವುದಿಲ್ಲ. ಎಲ್ಲ ಮಕ್ಕಳು ಎಸ್ ಎಲ್ ಸಿ ಕಳೆದ ನಂತರ ಅವರ ಮುಂದಿನ ಯಾವ ರೀತಿಯಲ್ಲಿ ಇನ್ನು ಅವರದ್ದು ಮುಂದಿನ ಇದು ಯಾವ ರೀತಿಯಲ್ಲಿ ನಡೆಸುವ ರೀತಿಯಲ್ಲಿ ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿಗಳಿಂದ ಭಾಷಣ.
ನೆರೆದಿರ್ತಕ್ಕಂತಹ ಈಗ ಉತ್ತಮ ಅಂಕಗಳನ್ನು ಪಡೆದು ಬಂದಿರತಕ್ಕಂತಹ ಮಕ್ಕಳು, ಒಮ್ಮೆ ಯೋಚನೆ ಮಾಡಿ, ನಿಮ್ಮ ಹಿಂದೆ ಎಷ್ಟು ಜನ ಇದ್ರು ನಿಮ್ಮನ್ನ ಶಾಲೆಗೆ ಕಳಿಸ್ಲಿಕ್ಕೆ? ಮೊದಲನೇದಾಗಿ ನಿಮ್ಮ ಪಾಲಕರು, ಎರಡನೇದಾಗಿ ನಿಮ್ಮ ಬೆನ್ನು ತಟ್ಟಿ ನಿಮ್ಮ ಹಿಂದೆ ಇದ್ದಂತಹ ಶಿಕ್ಷಕರು. ಶಾಲೆಯಲ್ಲಿ ಶಿಕ್ಷಕರು ಕಲಿಸಿದ್ದು ಸಾಲದು ಅಂತೇಳಿ ಟ್ಯೂಷನಿಗೆ ಹೋದಂಥ ಮಕ್ಕಳು ಎಷ್ಟಿದ್ದೀರಿ? ಟ್ಯೂಷನಿಗೆ ಎಷ್ಟು ಫೀಸು, ಶಾಲೆಯಲ್ಲಿ ಎಷ್ಟು ಫೀಸು, ಎಲ್ಲ ಯೋಚನೆ ಮಾಡಿ. ಅದರ ಬಗ್ಗೆ ಯಾವುದೂ ನಿಮಗೆ ಯೋಚನೆ ಮಾಡಲಿಕ್ಕೆ ಇರುವಂತಹ ಸಂದರ್ಭ ಬರಲಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ನಿಮ್ಮ ಎಲ್ಲ ಭಾರವನ್ನ ನಿಮ್ಮ ಪಾಲಕರು ಹೊತ್ಕೊಂಡಿದ್ರು. ನನ್ನ ಮಕ್ಕಳು ಶಾಲೆಗೆ ಹೋಗ್ಬೇಕು, ಒಳ್ಳೆ ಅಂಕಗಳನ್ನ ಪಡಿಬೇಕು, ಉತ್ತಮ ಸ್ಥಾನವನ್ನ ಪಡಿಬೇಕು, ಎಲ್ಲ ಉದ್ದೇಶದಿಂದಲೇ ಹಗಲು ಇರುಳು ಪ್ರತಿಯೊಬ್ಬ ತಂದೆ ತಾಯಿ ದುಡಿತಾರೆ.
ಹಾಗಾದಾಗ ನಾವು ಯೋಚ ಯೋಚನೆ ಮಾಡಬೇಕಾದಂತಿಷ್ಟೇ, ನನಗೆ ಸಿಕ್ಕ ಅವಕಾಶ ಇದನ್ನು ನಾನು ಸದುಪಯೋಗ ಪಡಿಸ್ಕೊಳ್ಬೇಕು. ಪ್ರತಿ ಮಗು ಶಾಲೆಗೆ ಹೋಗುವಾಗ ಕಷ್ಟಪಟ್ಟೆ ಹೋಗ್ತಾರೆ. ಯಾಕೆಂದ್ರೆ ಶಾಲೆಗೆ ಹೋಗುವಾಗ ನಾವು ಒಂದು ರೀತಿ ಅವರನ್ನ ದೂಡಿ ಕಳಿಸ್ತಕ್ಕಂಥದ್ದು ಶಾಲೆಗೆ. ಎಷ್ಟೋ ಎಲ್ಲ ಮಕ್ಕಳು ತೊಂಬತ್ತೊಂಬತ್ತು ಶೇಕಡ ತೊಂಬತ್ತೊಂಬತ್ತು ಮಕ್ಕಳು ಕೂಡ ಖುಷಿಯಿಂದ ಶಾಲೆಯಲ್ಲಿ ಇರೋದಿಲ್ಲ. ಓದಬೇಕಲ್ಲ ನಾನು ಅಂತೇಳಿ ಓದುವಂಥವ್ರು. ಅಂದ್ರೆ ಎಲ್ಲ ಅವಕಾಶಗಳನ್ನು ಸಿಕ್ಕಿ ಉತ್ತಮ ಪಡ್ ಅಂಕಗಳನ್ನು ಪಡ್ಕೊಂಡು ನೀವಿಲ್ಲಿ ಬಂದು ಕೂತಿದ್ದೀರಿ. ಅದೇ ಸಂದರ್ಭದಲ್ಲಿ ಯಾವುದೇ ಅವಕಾಶ ಇಲ್ಲದೆ ವಂಚಿತರಾದಂಥ ಮಕ್ಕಳು ಕೂಡ ನಮ್ಮ ಸಮಾಜದಲ್ಲಿದ್ದಾರೆ. ಹಾಗಾದಾಗ ಉತ್ತಮ ಅಂಕಗಳನ್ನು ಪಡೆದಂಥ ಮಕ್ಕಳು ಇರ್ಬೋದು, ಅವರ ಪಾಲಕರು ಇರ್ಬೋದು, ಹೆಮ್ಮೆಯಿಂದ ಬೆನ್ ತಟ್ಕೊಳ್ಬೇಕು. ಯಾಕೆಂತಂದ್ರೆ ದೇವರು ನಮಗೊಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ, ಒಳ್ಳೆ ಶಾಲೆ, ಒಳ್ಳೆ ಶಿಕ್ಷಕರು. ಈಗಾಗಲೇ ನಿಮ್ಮ ಮುಂದೆ ನನ್ನ ಪಕ್ಕದಲ್ಲಿ ಇಬ್ಬರು ಶಿಕ್ಷಕರು ಕೂತಿದ್ದಾರೆ. ಇವರ ಎಫರ್ಟ್ ಎಲ್ಲ ಏನು ಅಂತಂದ್ರೆ, ಇವರ ಶಾಲೆಯ ಒಂದು ಮಗು ಆರ್ನೂರ ಇಪ್ಪತ್ತೊಂದು ಅಂಕಗಳನ್ನ ಗಳಿಸಿ ಜಿಲ್ಲೆಗೆ ಸ್ಥಾನವನ್ನ ಪಡೆದಂತವಳು. ಆ ಮಗುವಿನ ಹಿಂದೆ ಎಷ್ಟು ಎಫರ್ಟ್ ಇದೆ ಅಂತಂದ್ರೆ, ಆ ಮಗು ಹೇಳುತ್ತೆ, ನಾನು ಹೈಯೆಸ್ಟ್ ಸ್ಕೋರ್ ಪಡೀಲಿಕ್ಕೆ ಕಾರಣ ನನ್ನ ಮನೆಯಲ್ಲಿ ನೆಟ್ವರ್ಕ್ ಇಲ್ಲ ಅಂತೇಳಿ. ಅರ್ಥ ಆಯ್ತಲ್ಲ? ಮೊಬೈಲ್ ನೆಟ್ವರ್ಕ್ ಅಂದ್ರೆ ಆ ಮಗುವಿಗೆ ಮೊಬೈಲ್ ಬಳಕೆ ಮಾಡ್ಲಿಕ್ಕೆ ಯಾವುದೇ ಅವಕಾಶ ಇರ್ಲಿಲ್ಲ. ನಾವು ಆ ಮಗುವಿನ ಮನೆಗೆ ಹೋದಾಗ ಮಗುವಿನ ತಂದೆ ನಮ್ಮ ಹತ್ರ ಒಂದು ಮಾತು ಹೇಳಿ ಹೇಳಿದ್ರು, ಮೊಬೈಲ್ ಕನೆಕ್ಷನ್ ಕನೆಕ್ಟ್ ಆಗ್ಬೇಕಾದ್ರೆ ಮನೆಯ ಅಥವಾ ತೋಟದ ಯಾವುದೋ ಒಂದು ಮೂಲೆಗೆ ಹೋಗಿ ನಿಲ್ಬೇಕು. ಈ ಮಕ್ಕಳಿಗೆ ಮೊಬೈಲ್ ತಗೊಂಡು ತೋಟದೊಳಗೆ ಹೋಗಿ ನಿಲ್ಲಿಕ್ಕೆ ಅವ ಸಮಯ ಇಲ್ಲಲ್ಲ, ಹಾಗಾಗಿ ಮೊಬೈಲ್ ಬಳಕೆ ಆ ಮನೆಯಲ್ಲಿ ನಿಷೇಧ ಆಗಿತ್ತು. ಆ ಮಗು ತನ್ನ ಸಮಯವನ್ನೆಲ್ಲ ಓದಿನ ಕಡೆಗೆ ಕೊಟ್ಟಿದ್ದರಿಂದ ಆರ್ನೂರ ಇಪ್ಪತ್ತೊಂದು ಅಂಕಗಳನ್ನು ಪಡೆದು ಉನ್ನತ ಸ್ಥಾನವನ್ನ ಪಡೆದಳು. ಹಾಗೆ ಮನೆಯಲ್ಲೂ ಕೂಡ ಪಾಲಕರ ಪ್ರೋತ್ಸಾಹ ಬಹಳ ಇತ್ತು. ನಿಮಗೆ ಅಂತ ಒಂದು ಅವಕಾಶ ಸಿಕ್ಕಿದೆ. ನನಗೂ ಗೊತ್ತಿದೆ, ಮಕ್ಕಳ ಹಿಂದೆ ನಾವು ಶಿಕ್ಷಕರಾಗಿದ್ದು ಮಕ್ಕಳ ಹಿಂದೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವು ಪಾಠ ಮಾಡುವಂತವ್ರು. ಪ್ರತಿ ಮಗು ಕೂಡ ಉನ್ನತ ಅಂಕಗಳನ್ನ ಪಡ್ಕೊಂಡು ಪಾಸ್ ಆಗ್ಬೇಕು ಅಂತ ಬಯಸ್ತೇವೆ.
ಮಕ್ಕಳ ಸಾಧನೆಯಲ್ಲಿ ಹೊರಭಾಗದಿಂದ ಸಂತೋಷವನ್ನು ವ್ಯಕ್ತಪಡಿಸುವವರು ತಾಯಿಯಂದಿರು. ಮಕ್ಕಳ ಸಾಧನೆ ಅವರ ಯಾವುದೇ ಒಂದು ನೋವುಗಳಿಗೆ ಮನಸ್ಸಿನ ಒಳಗಡೆ ಸಂತೋಷ ಮತ್ತು ದುಃಖವನ್ನು ವ್ಯಕ್ತಪಡಿಸುವಂಥ ವ್ಯಕ್ತಿ ತಂದೆ. ಇವತ್ತು ಮಕ್ಕಳು ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ತಂದೆ ತಾಯಿಯ ಪರಿಶ್ರಮ ತುಂಬ ಚೆನ್ನಾಗಿದೆ. ಅದರಿಂದ ಮಕ್ಕಳು ಒಳ್ಳೆ ಸಾಧನೆಯನ್ನು ಮಾಡಿದ್ದಾರೆ. ಆ ಸಾಧನೆಯನ್ನು ಮಾಡಿದಂಥ ಮಕ್ಕಳನ್ನು ಗುರುತಿಸಿ ಅವರಿಗೊಂದು ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ಮಲಯಾಳಿ ಸಮಾಜದ ಅಧ್ಯಕ್ಷರು, ಅವರ ಸಮಿತಿ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಬಂದಿರುವ ನನ್ನ ಆತ್ಮೀಯರಿಗೂ ಮತ್ತು ಸರ್ವ ಭಕ್ತರಿಗೂ ಮತ್ತು ಸಂಘದ ನನ್ನ ಸಂಘದ ಸದಸ್ಯರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅಂತ ಹೇಳಿದ್ರೆ, ಕಳೆದ ತಿಂಗಳು ಮೂವತ್ತಕ್ಕೆ ಮಾಡುವಂಥ ಒಂದು ತೀರ್ಮಾನ ತೆಗೆದಿದ್ದು, ಮಳೆ ಕಾರಣ ಅದನ್ನು ಮುಂದೂಡಿ ಈ ಬರುವ ಈ ಸಂಡೇ ದಿನ ಅದೇ ಹದಿನೈದಕ್ಕೆ ಮಾಡುವಂಥ ಒಂದು ಪ್ಲ್ಯಾನ್ ಮಾಡಿದ್ದು. ಅದಕ್ಕೆ ನಮ್ಮ ಶಶಿ, ಶಶಿ ಅಂದ್ರೆ ಶೀಲ ಶಶಿ ಅಂತ ಅಂತೀವಿ, ಶೀಲ ಶಶಿ ಅವರು ಅವರ ಫ್ಯಾಮಿಲಿನೂ ಅದೇ ರೀತಿ ಈ ವೆಳ್ಳಾಟಕ್ಕೆ ಅನ್ನದಾನ ಮಾಡ್ತೀವಿ ಅಂತ ಒಂದು ಅವರು ಪ್ರಾರ್ಥನೆ ಮಾಡಿದರು.
ನಾನು ಅವರ ಮನೆಗೆ ಹೋಗಿ ಅವರ ಹತ್ರ ಕೇಳಿದೆ, ನೋಡಿ ಮಕ್ಕಳಿಗೆ ಈ ರೀತಿ ಒಂದು ಮಾಡೋಕೆ ಒಂದು ನಾನು ಅವಕಾಶ ಕೇಳಿದ್ದೀನಿ, ನಾನು ನೀವು ನಮ್ಮ ಜೊತೆ ಸಹಕರಿಸಿದರೆ ನಮಗೆ ಜೋ ಕೈ ಜೋಡಿಸಿ ನಮಗೆ ಮಾಡೋಣ ಅಂತ ಹೇಳಿದ್ರು. ಅವರು ದೊಡ್ಡ ಮನಸ್ಸಿಂದ ಅದಕ್ಕೆ ಸಂಪೂರ್ಣ ಬೆಂಬಲ ಇದೆ. ದೇವರು ಅಂತ ಹೇಳಿದ್ರೆ ಮಕ್ಕಳಿಗೆ ಎಲ್ಲರಿಗೂ ಇರೋ ದೇವರೇ, ನಾನು ಮಾತ್ರ ಮಾಡೋದಿಲ್ಲ, ನಾನು ಅದಕ್ಕೆ ಕೈ ಜೋಡಿಸಿ ಅಂತ ಹೇಳ್ಬಿಟ್ಟು ಅವರು ಒಳ್ಳೆ ಇದು ಕೊಟ್ಟರು. ಆ ಆ ಇದರಲ್ಲಿ ಅವರ ಒಂದು ಅನುಭವ ಅವರು ಹಂಚ್ಕೊಂಡು ನನ್ನ ಜೊತೆ ಶಶಿ ಅವರು ಏನಂತಂದರೆ, ಚೈತನ್ಯ ಮಠಪುರ ದೇವ್ ಮೀನ್ಪೇಟೆ ದೇವಸ್ಥಾನದಲ್ಲಿ ಮುತ್ತಪ್ಪ ಬೆಳ್ಳಾಟಕ್ಕೆ ಮೂರು ವರ್ಷ ಮುಂಚೆ ಬಂದಿದ್ದಾಗ ಮುತ್ತಪ್ಪ ದೇವರ ಹತ್ರ ಅವರ ಕಷ್ಟಗಳನ್ನು ಹೇಳ್ತಿರುವಾಗ ಕಷ್ಟಗಳನ್ನು ಹೇಳ್ತಿರುವಾಗ ಅವರಿಗೆ ಮುತ್ತಪ್ಪ ದೇವರು ಹೇಳಿದ್ರು, ನಿನ್ನ ಕುಟುಂಬದ ದೇವಸ್ಥಾನಕ್ಕೆ ಹೋಗಿ ಒಂದು ಬತ್ತಿ ದೀಪವನ್ನು ಹಚ್ಚಿ ಬಾ, ಬಾಕಿ ಇರೋದೆಲ್ಲ ಅಲ್ಲಿ ನಿನಗೆ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಅವರು ಹೋಗಿ ಅವರ ಕುಟುಂಬ ಹೋಗಿ ದೀಪ ಹಚ್ಚಿ ಬಂದಿದ್ದಾರೆ. ಅಲ್ಲಿಂದ ಅವರಿಗೆ ಮಕ್ಕಳಿಗೂ ಅವರಿಗೂ ಒಳ್ಳೆ ರೀತಿಯ ಒಳ್ಳೆ ರೀತಿ ಅಂತಂದ್ರೆ ಒಳ್ಳೆ ರೀತಿಯ ಅನುಭವ, ಅದು ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ ಅವರು ಶಶಿ ಅವರು. ನನ್ನ ನಮ್ಮ ಚೈತನ್ಯ ಮಠಪುರ ದೇವರ ಮುತ್ತಪ್ಪ ದೇವರ ಒಂದು ಅನುಗ್ರಹ ಅವರಿಗೆ ಸಿಕ್ಕಿದ್ರೆ ನಾನು ಹೇಳ್ತಿರೋದು ನಿಮ್ಮ ಹತ್ರ ಈ ಈ ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ತಿರೋದು. ಮತ್ತೆ ನಾನು ಹೇಳ್ತಿದ್ರೆ, ನಮ್ಮ ಕೊಡಗಿನ ಮನೆಯಲ್ಲಿ ಹುಟ್ಟಿದವರ ಕೊಡುಗೆ ನಮ್ಮ ದೇಶಕ್ಕೆ ಅಪಾರ. ದೇಶ ಕಾಯುವ ಸೈನಿಕರಾಗಲಿ, ಕ್ರೀಡೆಯಾಗಲಿ, ಅದೇ ರೀತಿ ಉನ್ನತ ಸ್ಥಾನಗಳಲ್ಲಿ. ಅದಕ್ಕೆ ನಮ್ಮ ಕೊಡಗಿನ ಎಲ್ಲಿ ಹೋದರೂ ನಮಗೆ ಕೊಡಗಿನ ಕೊಡಗಿನವರು ಅಂತ ಹೇಳಿದ್ರೆ ರೆಸ್ಪೆಕ್ಟೇ ಬೇರೆ. ನಮಗೆ ಕೊಡಗಿನವರು ಅಂತ ಹೇಳಿದ್ರೆ ರೆಸ್ಪೆಕ್ಟೇ ಬೇರೆ. ನಮಗೆ ಕೊಡಗಿನವರು ಅಂತ ಹೇಳಿದ್ರೆ ಅದು ರೆಸ್ಪೆಕ್ಟೇ ಬೇರೆ.
ഒരു വിശിഷ്ട ആഘോഷ ദിവസം പോലെ തോന്നുന്നു. നമ്മുടെ മക്കൾ നേടിയ വിജയത്തിന് എൻ്റെ എല്ലാവിധ ഹൃദയം നിറഞ്ഞ ആശംസകൾ അറിയിക്കുന്നു. അതേപോലെ ഇന്ന് നമുക്ക് ഈ വേദി ഒരുക്കിത്തരാൻ തീരുമാനിച്ച മാതാപിതാക്കൾക്കും നന്ദി.
ಉದಯಿಸಿದ ಸೂರ್ಯ ಮುಳುಗಲೇಬೇಕು. ಪ್ರತಿಯೊಂದು ಕಾರ್ಯಕ್ರಮವು ಆರಂಭವಾದಾಗ ಅದು ಮುಕ್ತಾಯವಾಗಲೇಬೇಕು. ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಸುಮೇಶ್ ರವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿರುತ್ತಾರೆ. ಇವರಿಗೂ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ವಯಸ್ಸಾಗಿದೆ ಅಂತ ಹೇಳಿ ನನ್ನ ಮನಸ್ಸು ಏನ್ ತೀರ್ಮಾನ ಮಾಡುತ್ತೆ ಅದು ಇಲ್ಲ, ನನ್ನ ವಯಸ್ಸಾಯ್ತು, ಕೈಕಾಲು ನೋವು, ಹಲ್ಲು ನೋವು, ತಲೆನೋವು, ಆ ರೋಗವೇ. ನನಗೆ ಒಬ್ರು ಸರ್ ಹೇಳ್ತಾ ಇದ್ರು, ಈಗ ಅವ್ರು ಬದುಕಿಲ್ಲ, ಜ್ವರ ಬಂದಿದೆ ಅಂದ್ರೆ ಬಂದಿದೆ, ನನಗೆ ಜ್ವರ ಬಂದಿಲ್ಲ ಅದೇ ಆಗುತ್ತೆ. ಈಗ ನೋಡಿ, ಮೈ ಸ್ವಲ್ಪ ಬೆಚ್ಚಗಾದ ತಕ್ಷಣ ಕೆಲವರು ಕಂಬಳಿ ಹೊತ್ಕೊಂಡು ಮಲಗಿ ಬಿಡ್ತಾರೆ. ಅವರು ಮೂರ್ನಾಲ್ಕು ದಿನ ಬೆಡ್ಡಿಂದ ಏಳಲ್ಲ, ಯಾಕೆಂತಂದ್ರೆ ಆಟೋಮೆಟಿಕ್ ಅವರಿಗೆ ಜ್ವರ ಬಂದು ವಾಪಸ್ಕೊಂಡಿರುತ್ತೆ. ಅದೇ ಜ್ವರ ಬಂದು ಕೈಕಾಲು ನಡುಗ್ತಾ ಇದ್ರು ಕೂಡ ಇರ್ಲಿ ಅಂತೇಳಿ ಅದನ್ನ ಅವಾಯ್ಡ್ ಕಣ್ಣಿಗೆ ಕಾಣದ ಹಾಗೆ ಮಾಯವಾಗಿರುತ್ತೆ. ಅಂದ್ರೆ ಪ್ರತಿಯೊಂದನ್ನು ತೀರ್ಮಾನ ಮಾಡುವುದು ನಮ್ಮ ಮನಸ್ಸು. ಈಗ ಇಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ಯಾರಿದ್ದೀರೋ ಅವರಿಗೂ ಇದೇ ಹೇಳ್ತಾ ಇದ್ದೀನಿ, ಯಾವ ಯಾವ ಕಾಲೇಜಲ್ಲಿ ಯಾರ್ಯಾರು.